ಯುವಶಕ್ತಿಯ ರಹಸ್ಯ ಬ್ರಹ್ಮಚರ್ಯ ಜೀವನದಲ್ಲಿರುತ್ತದೆ ಎಂದು Challakere ಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ತಿಳಿಸಿದ್ದಾರೆ.
ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನು ಒಂದು ತೀರ್ಥಕ್ಷೇತ್ರಕ್ಕೆ ಸಮಾನ. ನೀವು ತೀರ್ಥಕ್ಷೇತ್ರ ಅಂತ ಹೋಗ್ತೀರಾ, ಎಲ್ಲಿ ಕಾಶಿ ಅಥವಾ ಬೇರೆ ಬೇರೆ ಯಾವ್ದಾದ್ರು ಮೆಕ್ಕಾ ಮದೀನಾ ಅಥವಾ ಯಾವ್ದಾದ್ರು ಇರ್ಬೋದು. ಅಂದ್ರೆ ನೀವು ಅವೆಲ್ಲವೂ ಪುಣ್ಯಕ್ಷೇತ್ರಗಳು. ಅಂದ್ರೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನು ಒಂದು ತೀರ್ಥಕ್ಷೇತ್ರಕ್ಕೆ ಸಮಾನ. ಮತ್ತೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಲ್ಲುವಂಥದ್ದು ಒಂದು ತಪಸ್ಸಿದ್ದ ಹಾಗೆ. ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನೇ ನಿಜವಾದ ಧೈರ್ಯಶಾಲಿ. ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನ ಪಾಲಿಗೆ ಸಕಲ ಯಶಸ್ಸು. ನೋಡ್ರಿ, ಬ್ರಹ್ಮಚರ್ಯ ಪಾಲನೆ ಮಾಡುವಂತ ವ್ಯಕ್ತಿ ತೀರ್ಥಕ್ಷೇತ್ರಕ್ಕೆ ಸಮ ಆಗಿರ್ತಾನೆ. ಮತ್ತೆ ಅವ್ ಅವ್ ಅದು ಆ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಂಥದ್ದು ಒಂದು ತಪಸ್ಸು. ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನು ನಿಜವಾಗ್ಲೂ ಧೈರ್ಯಶಾಲಿ, ಅವನ್ ಅವ್ನ್ ಯಾವುದಕ್ಕೂ ಎದುರಲ್ಲ. ಹ್ಮ್ ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಂತವನ ಪಾಲಿಗೆ ಸಕಲ ಯಶಸ್ಸು ಸಿಗುತ್ತೆ, ಅವನೆಲ್ಲದರಲ್ಲೂ ಯಶಸ್ವಿ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನೋಡ್ರಿ, ಇಷ್ಟು ಉಪಯೋಗ ಇದೆ. ಆಮೇಲೆ ಬ್ರಹ್ಮಚರ್ಯದಲ್ಲಿ ನೆಲೆ ನಿಲ್ಲುವುದೇ ಒಂದು ಮಹಾಪುಣ್ಯ ಕಾರ್ಯ. ಆಮೇಲೆ ಪಾವಿತ್ರ್ಯ, ಸ್ವಾತಂತ್ರ್ಯ, ಪರಾಕ್ರಮ, ಪ್ರಭುತ್ವ ಈ ಎಲ್ಲ ಅದ್ಭುತ ಗುಣಗಳು ವೀರ್ಯವನ್ನೇ ಅವಲಂಬಿಸಿಕೊಂಡಿವೆ. ಅಂದ್ರೆ ನಾವು ಬ್ರಹ್ಮಚರ್ಯ ಪಾಲನೆ ಮಾಡೋದು ಅಂತಂದ್ರೆ ವೀರ್ಯ ವೀರ್ಯವನ್ನ ರಕ್ಷಣೆ ಮಾಡ್ಕೊಳ್ಳುವುದು. ಅಂದ್ರೆ ಅದರಿಂದ ನಮ್ಮಲ್ಲಿ ಪಾವಿತ್ರ್ಯ ಬರುತ್ತೆ, ಸ್ವಾತಂತ್ರ್ಯತೆ ಬರುತ್ತೆ, ಪರಾಕ್ರಮ ಬರುತ್ತೆ, ಪ್ರಭುತ್ವ ಬರುತ್ತೆ. ಹ್ಮ್ ಯಾರು ತನ್ನ ಒಂಬತ್ತನೇ ವಯಸ್ಸಿನಿಂದಲೇ ಇಂದ್ರಿಯಗಳನ್ನು ಹತೋಟಿಯಲ್ಲಿ ಇಟ್ಟುಕೊಂಡಿರುವನೋ ಅವನು ಮಾತ್ರವೇ ನಿಜವಾದ ಶಾಂತಮೂರ್ತಿ. ಸ್ವಾಮೀಜಿಯವ್ರ ಮುಖ ನೋಡಿ ಎಷ್ಟು ಶಾಂತ ಇರುತ್ತೆ, ನಮ್ಮಂಗೆ ರಶ್ ಇರುತ್ತೆ, ನಮ್ಮಂಗೆ ಎಷ್ಟು ಗಡಿಬಿಡಿ ಗಾಬರಿ ಗೊಂದಲ ಅಲ್ವಾ? ಸ್ವಾಮೀಜಿಯವ್ರ ಮುಖ ಸ್ವಲ್ಪ ಹೊತ್ತು ನೋಡಿ ನಮ್ಗೆ ಎಷ್ಟು ಶಾಂತಿ ಬಂದ್ಬಿಡುತ್ತೆ. ಅಂದ್ರೆ ಬ್ರಹ್ಮಚರ್ಯದಲ್ಲಿ ನೆಲೆನಿಂತಹ ವ್ಯಕ್ತಿಯಲ್ಲಿ ಶಾಂತತೆ ಇರುತ್ತೆ, ಹ್ಮ್ ಅಲ್ವಾ? ಎಷ್ಟು ಶಾಂತತೆ ಇರುತ್ತೆ ಅಂತಂದ್ರೆ, ಆಮೇಲೆ ಆ, ಸ್ವಲ್ಪನೂ ಅಶಾಂತಿಯ ಒಂದು ಕಳೆ ಸಮೇತ ಅವ್ರು ಅವರಲ್ಲಿ ಕಾಣೋಲ್ಲ. ಆಮೇಲೆ ವೀರ್ಯವನ್ನ ಕಳೆದುಕೊಂಡವನಿಗೆ ಶಾಂತಿ ಎಲ್ಲಿ ಸಿಗುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಹ್ಮ್ ಆಮೇಲೆ ಬ್ರಹ್ಮಚರ್ಯದಿಂದ ಅಂದ್ರೆ ಬ್ರಹ್ಮಚರ್ಯದಿಂದ ಇರಬೇಕಾದಂತಹ ಅವಧಿಯಲ್ಲಿ ವೀರ್ಯ ನಾಶ ಮಾಡಿಕೊಂಡು ಪರಾಕ್ರಮ ಶೂನ್ಯನಾಗುತ್ತಾನೋ ಅಂತಹ ಅಬ್ರಹ್ಮಚಾರಿಯು ತನ್ನ ಆಯಸ್ಸು, ಬುದ್ಧಿ, ಬಲ, ಪುಣ್ಯ ಇವುಗಳಿಗೆ ಸಂಚಕಾರ ತಂದುಕೊಂಡಂತೆಯೇ. ಅಂದ್ರೆ ಯಾರು ಬ್ರಹ್ಮಚರ್ಯವನ್ನ ಪಾಲನೆ ಮಾಡುವಂತ ಟೈಮಲ್ಲಿ ಬ್ರಹ್ಮಚರ್ಯವನ್ನ ಪಾಲನೆ ಮಾಡೋಳು ಮಾಡಲ್ಲೋ ಅವನು ತನ್ನ ಆಯಸ್ಸನ್ನ ಕಳ್ಕೊಳ್ತಾನೆ, ಬುದ್ಧಿಯನ್ನ ಕಳ್ಕೊಳ್ತಾನೆ, ಆಮೇಲೆ ಬಲವನ್ನ ಕಳ್ಕೊಳ್ತಾನೆ, ಆಮೇಲೆ ಪುಣ್ಯವನ್ನ ಕಳ್ಕೊಳ್ತಾನೆ ಅಂತ ಹೇಳ್ಬೋದು. ಆಮೇಲೆ ಬ್ರಹ್ಮಚರ್ಯವಿಲ್ಲದಂಥವನು ವಿದ್ಯೆ, ಬುದ್ಧಿ, ಧೈರ್ಯ, ತೇಜಸ್ಸು ಎಲ್ಲವನ್ನು ಕಳೆದುಕೊಳ್ತಾನೆ. ಈಗ ಒಬ್ಬ ಆಧ್ಯಾತ್ಮಿಕ ವ್ಯಕ್ತಿ, ಈಗ ನೀವು ಮಾತಾಜಿಯವರು ನೋಡ್ತಾ ಇರ್ತೀರ, ಅವ್ರ ಮುಖ ಎಲ್ಲ ನೋಡ್ರಿ ಎಷ್ಟು ಹೊಳಪಿರುತ್ತೆ ಅಲ್ವಾ? ಒಂಥರ ಆ ಕಾಂತಿ ಹೊರಗೆ ಸೂಸ್ತಾ ಇರುತ್ತೆ. ನೀವು ನೀವು ಒಂದ್ ಎರಡು ನಿಮಿಷ ನೋಡಿ ಮಾತಾಜಿ ಮುಖ, ನೀವು ಕುತ್ಕೊಂಡಿರ್ತಾರ ಧ್ಯಾನ ಮಾಡ್ತಾರೆ, ಅವ್ರು ನೋಡಿ ಒಂದ್ ಎರಡು ನಿಮಿಷ ಎಷ್ಟು ಆ ಒಂಥರ ಲೈಟ್ ಲೈಟ್ ಬಂದಂಗೆ ಬರ್ತಿರುತ್ತೆ ಅವ್ರ ಮುಖದಿಂದ. ಅಂದ್ರೆ ಅದು ಬ್ರಹ್ಮಚರ್ಯದ ಪಾಲನೆಯಿಂದ ಬರುವಂತ ಒಂದು ಒಂದು
Challakere ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ವರಿಷ್ಠಾಯ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ರಾಮಕೃಷ್ಣಾಯ ತೇ ನಮಃ. ಓಂ ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ ತಸ್ಯೈ ಕುರ್ಮೋ ನಮೋ ನಮಃ. ಓಂ ಓಂ ನಮಃ ಶ್ರೀ ಯತಿರಾಜಾಯ ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೇ ಸ್ವಾಮಿನೇ ತಾಪಹಾರಿಣೇ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್ ಶ್ರೀರಾಮಕೃಷ್ಣಾರ್ಪಣಮಸ್ತು.
ಈ ಉಪನ್ಯಾಸದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ. ಮಾತಾಜಿ ತ್ಯಾಗಮಯಿ ಅವರು ವಿದ್ಯಾರ್ಥಿಗಳಿಗೆ ಧ್ಯಾನಾಭ್ಯಾಸ ಮಾಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಭೂಮಿಕಾ, ಸಂತೋಷ್, ಅಂಬಣ್ಣ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
Difficulties appear. Mountain high, though the difficulties appear, terrible and gloomy, though all things seem. Terrible and gloomy, though all things seem, they are but illusion. Illusion means false, not real. They are but illusion. Fear not, fear not, and it is vanishing. Fear not, and it is vanishing. Crush it, and it vanishes. Crush it, and it vanishes. Stamp upon it, and it dies. Stamp upon it. It means difficulties, problems, struggles. We have to climb upon them. Stamp upon it, and it dies. Be not afraid. Be not afraid. Think not how many times you fail. Think not how many times you fail. Never mind. Go forward. Never mind. Go forward. Assert yourself again and again, and light must come. Assert yourself again and again, and the light must come. Uh, what a inspiring saying. I repeat again.
ಅಷ್ಟು ಶಕ್ತಿ ಇದೆ ಸ್ವಾಮೀಜಿಯವರದ್ದು. ಹ್ಮ್ ಇನ್ನೊಂದು ಹೇಳ್ಕೊಡ್ತೇನೆ, ದಯವಿಟ್ಟು ಕೇಳಿ. ಹ್ಮ್ ಆಗುವುದಿಲ್ಲ ಎಂಬುದಾಗಿ ಆಗುವುದಿಲ್ಲ ಎಂಬುದಾಗಿ ಎಂದಿಗೂ ಹೇಳದಿರು. ನನ್ನ ಕೈಲಾಗುವುದಿಲ್ಲ ಎಂಬ ಮಾತನ್ನ ಎಂದೆಂದಿಗೂ ಹೇಳಲೇಬೇಡಿ. ಏಕೆಂದರೆ ಅನಂತವಾದ ನಿನ್ನಾತ್ಮವೇ ನೀನು. ನೀನು ಏನನ್ನು ಬೇಕಾದರೂ ಮಾಡಬಲ್ಲೆ, ಸರ್ವವನ್ನು ಸಾಧಿಸಬಲ್ಲೆ. ನೀನು ಸರ್ವಶಕ್ತ. ನೋಡಿ, ಎಷ್ಟು ನಾವ್ ಎಷ್ಟೋ ಸತಿ ಹೇಳ್ತಾ ಇರ್ತೀವಪ್ಪ, ನನ್ನ ಕೈಲಾಗಲ್ಲಪ್ಪ, ನನ್ನ ಕೈಲಿ ಮಾಡಕ್ಕೆ ಸಾಧ್ಯನೇ ಇಲ್ಲಪ್ಪ, ಆಗುವುದಿಲ್ಲ ಎಂಬುದಾಗಿ. ನಾವೊಂದು ಹಾಡಿದೆ ಕೇಳಿದ್ರೆ ಅನ್ಸುತ್ತೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಆಗದ ಕೆಲಸವು ಒಂದೇ. ಅಂದ್ರೆ ವಿಶ್ವೇಶ್ವರಯ್ಯ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡಿದ್ರೆ ಕನ್ನಂಬಾಡಿ ಕಟ್ಟೆ ಆಗ್ತಿರ್ಲಿಲ್ಲ ಅಲ್ವಾ? ಕನ್ನಂಬಾಡಿ ಕಟ್ಟೆ ಅಂದ್ರೆ ಕೆ ಆರ್ ಎಸ್ ಡ್ಯಾಮ್. ಮೈಸೂರು ಹತ್ರ ನೀವು ಹೋಗ್ತಿರಲ್ಲ ಕಾರಂಜಿಗೆ, ಕೆ ಆರ್ ಎಸ್ ಡ್ಯಾಮ್ ಅಂದ್ರೆ ವಿಶ್ವೇಶ್ವರ.
ವಿಶ್ವೇಶ್ವರಯ್ಯ ಸುಮ್ಮನೆ ನಂಗೆ ಏನೋ ಆಗಲ್ಲಪ್ಪ, ನಾನೇನೋ ಒಬ್ಬ ಸಾಮಾನ್ಯ ವ್ಯಕ್ತಿ ತರ ಬಂದೆ ಇದ್ದೆ, ನಾಲ್ಕು ದಿನ ಜೀವನ ಮಾಡಿದೆ, ಸತ್ತೋದೆ ಅಂದ್ರೆ ಆ ಥರ ಅವ್ರು ಹೋಗ್ಲಿಲ್ಲ. ಏನಾದ್ರು ಒಂದು ಸಮಾಜಕ್ಕೆ ಮಾಡ್ಬೇಕು ಅಂತ ಮಾಡಿದ್ರು. ನೋಡ್ರಿ, ವಿಶ್ವೇಶ್ವರಯ್ಯ ಹೋಗಿ ಎಷ್ಟು ವರ್ಷ ಆಯ್ತು, ತೀರೋಗಿ ಎಷ್ಟು ವರ್ಷ ಆಯ್ತು. ಅವ್ರ ಕೆಲಸ, ಅವ್ರ ಡ್ಯಾಮ್ ಕಟ್ಟಿದ್ದು, ಆ ಜನ ಎಷ್ಟು ಉಪಯೋಗ ಮಾಡ್ಕೊಂತಾರೆ ಆ ಕಡೆ ಮಂಡ್ಯ, ಮೈಸೂರು, ಬೆಂಗಳೂರು ಅಲ್ವಾ, ಆಚೆ ಈಚೆ ಕಡೆ ಎಲ್ಲ ಜನರು ನೀರಾವರಿಗೆ, ಕುಡಿಯೋ ನೀರಿಗೆ. ಬೆಂಗಳೂರಿಗೆ ಒಂದಿನ ನೀರು ಸಪ್ಲೈ ಆಗಲ್ಲ ಅಂದ್ರೆ ಎಷ್ಟು ಪ್ರಾಬ್ಲಮ್ ಉಂಟಾಗುತ್ತೆ ಅಲ್ವಾ. ಕಾವೇರಿಯಿಂದ, ಕೆ ಆರ್ ಎಸ್ ಇಂದ ಒಂದಿನ ನೀರು ಸಪ್ಲೈ ಆಗಲ್ಲ ಅಂದ್ರೆ ಬೆಂಗಳೂರಿಗೆ ಎಷ್ಟು ಪ್ರಾಬ್ಲಮ್ ಉಂಟಾಗುತ್ತೆ ಅಂತ ಅಲ್ಲಿಯ ಜನರಿಗೆ ಗೊತ್ತು. ಹ್ಮ್ ಹಾಗಾಗಿ ವಿಶ್ ವಿಶ್ವೇಶ್ವರಯ್ಯ ಆಗಲ್ಲ ಅಂತ ಸುಮ್ಮನೆ ಕೈ ಕೊಟ್ಟು ಅಂತ ಕೂತ್ಕೊಂಡಿದ್ರೆ ಕನ್ನಂಬಾಡಿ ಕಟ್ಟೆ ಮೇಲೆ ಹೇಳ್ತಿರ್ಲಿಲ್ಲ. ಇಲ್ಲಿ ನೀವು ನೋಡ್ಬೋದು, ವಾಣಿ ವಿಲಾಸ ಸಾಗರ ಸಹ ವಿಶ್ವೇಶ್ವರ ಕಟ್ಟಿದೆ. ಇಲ್ಲಿ ಮಾರಿಕಣಿವೆ ಹತ್ರ ಬಂದಿದೆಯಲ್ಲ, ಇದೆಯಲ್ಲ, ಅದು ಸಹ ಅವ್ರದೇ. ಹ್ಮ್ ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ಆಗುವುದಿಲ್ಲ ಎಂಬುದಾಗಿ ಎಂದಿಗೂ ಹೇಳದಿರು. ಇನ್ನೊಂದ್ಸತಿ ರಿಪೀಟ್ ಮಾಡಿ, ಆಗುವುದಿಲ್ಲ ಎಂಬುದಾಗಿ ಎಂದಿಗೂ ಹೇಳದಿರು. ನನ್ನ ಕೈಲಾಗುವುದಿಲ್ಲವೆಂಬ ಮಾತನ್ನ ಎಂದೆಂದಿಗೂ ಹೇಳಲೇಬೇಡಿ. ಏಕೆಂದರೆ ಅನಂತವಾದ ನಿನ್ನಾತ್ಮವೇ ನೀನು. ನೀನು ಏನನ್ನು ಬೇಕಾದರೂ ಮಾಡಬಲ್ಲೆ, ಸರ್ವವನ್ನು ಸಾಧಿಸಬಲ್ಲೆ. ನೀನು ಸರ್ವಶಕ್ತ. ಇದೊಂದೇ ಸಾಕು. ಹಾ, ಎಷ್ಟೋ ಸತಿ ಈ ಮಾತನ್ನ ನಾವು ಅವಾಗವಾಗ ಹೇಳ್ಕೊತಾ ಇರ್ಬೇಕು ನಾವು. ಹಾ, ರಿಪೀಟ್ ರಿಪೀಟ್ ಮಾಡೋದ್ರಿಂದ ಅದಕ್ಕೆ ಒಂದು ಸಂಸ್ಕೃತದ ಶ್ಲೋಕ ಇದೆ, ಯದ್ಭಾವಂ ತದ್ಭವತಿ ಅಂತ. ಅಂದ್ರೆ ನಾವು ಯಾವ ರೀತಿಯಲ್ಲಿ ಆಲೋಚಿಸ್ತೇವೋ ಆ ರೀತಿಯೇ ಆಗ್ತೇವೆ ಅಂತ. ಹ್ಮ್.